ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯ, ಭಾರತೀಯ ಕೃಷಿ ಸಂಶೋಧನಾ ಪರಿಷತ್, ಚಾಮರಾಜನಗರದ ಹರದನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ಇಲಾಖೆ ಸಹಯೋಗದಲ್ಲಿ ಜಿಲ್ಲೆಯ ಯಳಂದೂರು ತಾಲೂಕಿನ ಹೊನ್ನೂರು ದುಗ್ಗಟ್ಟಿಯಲ್ಲಿ ತಂತ್ರಜ್ಞಾನಗಳ ನಡೆ ರೈತರ ಹೊಲದ ಕಡೆ ಘೋಷವಾಕ್ಯದೊಂದಿಗೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ವಿಜ್ಞಾನಿಗಳು ಪ್ರಾತ್ಯಕ್ಷಿಕೆ ಮೂಲಕ ತಳಿಗಳ ಆಯ್ಕೆ, ಮಣ್ಣಿನ ಫಲವತ್ತತೆ, ಪರಿಸರ ಸ್ನೇಹಿ ತಂತ್ರಜ್ಞಾನಗಳು, ರಸಗೊಬ್ಬರ, ಸಾವಯವ ಕೃಷಿ, ಬೀಜೋಪಚಾರ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಿ ರೈತರೊಂದಿಗೆ ಸಂವಾದ ನಡೆಸಿದರು.
ಅಂತ ಅನ್ಸುತ್ತಲ್ವಾ ನಿಮ್ಗೆ? ನಿಮ್ಮಲ್ಲಿ ಏನಾದ್ರು ತೂಕ ಮಾಡ್ಕೊಳ್ತಕ್ಕಂಥ ಬೀಜ ಎಲ್ಲವೂ ಸಂಪೂರ್ಣವಾಗಿ ಲೇಪನ ಆಗ್ಬೇಕು. ಆ ರೀತಿ ಕಡಿಮೆ ಖರ್ಚಿನ ಒಂದು ಕೆಲಸ.
ಇತ್ತು ಏನಿತ್ತು ಹಳೆ ಪದ್ಧತಿಯಲ್ಲಿ.
ದೂರದರ್ಶನದೊಂದಿಗೆ ಸಹಾಯಕ ಕೃಷಿ ನಿರ್ದೇಶಕ ಅಮೃತೇಶ್ವರ, ಹೊನ್ನೂರು ದುಗ್ಗಟ್ಟಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಸುವ ಮೂಲಕ ರೈತರಿಗೆ ಕೃಷಿ ಸಂಬಂಧಿತ ಚಟುವಟಿಕೆಗಳ ಕುರಿತು ಸಮಗ್ರ ಮಾಹಿತಿ ನೀಡಲಾಯಿತು ಎಂದರು.
ಅವಕ್ಕೆ ಯಾವುದೇ ರೀತಿಯಂಥ ರೋಗ ಕೀಟಗಳನ್ನು ಯಾವ ರೀತಿ ತಡೆಗಟ್ಟಬೇಕು ಅನ್ನೋ ಒಂದು ವಿಚಾರವಾಗಿ ಈ ದಿವಸ ಕೃಷಿ ವಿಜ್ಞಾನ ಕೇಂದ್ರದ ರೈತರು, ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಮತ್ತು ಹೊನ್ನೂರು ಮತ್ತು ದುಗ್ಗಡ್ಡಿ ಗ್ರಾಮ ಪಂಚಾಯತಿ ರೈತರಿಗೆ ಈ ದಿವಸ ಒಂದು ನಾವು ಮಾಹಿತಿಯನ್ನು ನೀಡಲಾಯಿತು.
ಬೆಂಗಳೂರಿನ ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ತಿನ ಹಿರಿಯ ವಿಜ್ಞಾನಿ ಡಾ ಶಾಲಿನಿ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಡಿ ಕಳೆದ ಮೂರು ದಿನಗಳಿಂದ ರೈತರಿಗೆ ಕೃಷಿ ಚಟುವಟಿಕೆಗಳ ಕುರಿತು ಮಾಹಿತಿ ನೀಡುತ್ತಿದ್ದು, ಜೂನ್ ಹನ್ನೆರಡರವರೆಗೆ ಅಭಿಯಾನ ನಡೆಯಲಿದೆ ಎಂದು ತಿಳಿಸಿದರು.
So they are, uh, we are doing actually a good job, and farmers are many, more than one point five crore farmers across India is benefiting as part of this scheme.
Haradanahalli ಕೃಷಿ ವಿಜ್ಞಾನ ಕೇಂದ್ರ ಬೇಸಾಯ ಶಾಸ್ತ್ರ ವಿಭಾಗದ ವಿಜ್ಞಾನಿ ಶ್ರುತಿ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ರೈತರಿಗೆ ತಳಿ, ತಂತ್ರಜ್ಞಾನ, ಗೊಬ್ಬರ, ಪರಿಸರ ಸ್ನೇಹಿ ತಂತ್ರಜ್ಞಾನ ಅಳವಡಿಕೆ, ಮಣ್ಣಿನ ಫಲವತ್ತತೆ, ಸಾವಯವ ಕೃಷಿ, ಬೀಜೋಪಚಾರ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದರು.
ತಳಿಗಳ ಆಯ್ಕೆ ಮತ್ತು ಪರಿಸರ ಸ್ನೇಹಿ ತಂತ್ರಜ್ಞಾನಗಳು ಇವೆಲ್ಲವನ್ನ ರೈತರಿಗೆ ಪರಿಚಯಿಸ್ತಾ ಇದ್ದೇವೆ.
ರೈತ ಚಂದ್ರಶೇಖರ್ ಮೂರ್ತಿ, ವಿಜ್ಞಾನಿಗಳು ಮತ್ತು ತಜ್ಞರು ಕೃಷಿ ಸಂಬಂಧಿತ ಚಟುವಟಿಕೆಗಳ ಕುರಿತು ಸಂಪೂರ್ಣ ಮಾಹಿತಿ ನೀಡಿದರು ಎಂದು ತಿಳಿಸಿದರು.
ವಿಚಾರ ಸಂಕಿರಣವನ್ನು ಮುಟ್ಟಿಸಿದ್ದಾರೆ. ಹಾಗೂ ಇನ್ನೂ ಅನೇಕ ಬೆಳೆಗಳಾದಂಥ ಮುಸ್ಕಿನ ಜೋಳ, ಭತ್ತ, ಹಾಗೆ ರಾಗಿ, ಮೆಣಸಿ ಎಲ್ಲ ಬೀಜಗಳ ಬಗ್ಗೆ ಬೀಜೋಪಚಾರ ಮತ್ತು ಬೀಜ ಬೆಳೆಗಳ ವಿಧಾನಗಳನ್ನು ಮತ್ತು ಮಣ್ಣು ಪರೀಕ್ಷೆ ಬಗ್ಗೆ ಸಮಗ್ರವಾಗಿ ತಿಳಿಸ್ಕೊಟ್ಟಿದ್ದಾರೆ.